ಹಾಯ್, ನಮಸ್ಕಾರ ಎಲ್ಲರಿಗೂ. ಬರ್ರಿ, ಇವತ್ತು ಸಜ್ಜೆ ತೆನಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಕೊಯ್ದತ್ತೇಳಿ. ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾಜಿ ಕೊಯ್ತಾ ಇದ್ದಾರೆ. ಸಜ್ಜೆ ತೆನೆ ಇದು. ಈ ಥರ ಇರ್ಬೇಕು ಸೈಜ್. ಈ ಥರ ಇದ್ರೆ ಚೆನ್ನಾಗಿ ಬೆಳೆ ಬಂದಿದೆ ಅಂತ ಅರ್ಥ. ಮತ್ತೆ ಬಂದಿದೆ, ಬಟ್ ಇದು ಹಕ್ಕಿ ತಿಂದಿದ್ದಾವೆ. ಸೊ ಅದಕ್ಕೂ ಒಂದು ಪಾಲ, ಇದು ನಮ್ಮ ಪಾಲ. ಹ್ಮ್ ಹಿಂಗಾಗಿ ಇಷ್ಟಿದೆ ನೋಡ್ರಿ. ಇಲ್ಲಿ ಬುಟ್ಟಿ ತುಂಬ್ತಾ ಇದೆ, ಇಲ್ಲಿ ಕಟ್ ಮಾಡ್ತಾ ಇದಾರೆ, ಇಲ್ಲಿ ನಮ್ಮ ಅತ್ತಿಗೆ ಕಟ್ ಮಾಡ್ತಾ ಇದಾರೆ. ಬರ್ರಿ ಕೊಯ್ಲಿಕ್ಕೆಲ್ಲ ಬೇಗ ಆಗ್ಲಿ. ಚೆನ್ನಾಗಿದೆ ಅಲ್ಲ? ಸೊ ರೈತರಿಗೆ ಇದನ್ನೇ ನಂಬ್ಕೊಂಡು ಇಟ್ಟಿರ್ತಾರೆ. ಸೊ ಒಂದ್ಸಲ ಬೆಳೆ ಚೆನ್ನಾಗಿ ಬಂದ್ರೆ ಅವ್ರಿಗೆ ಟೆನ್ಷನ್ ಇರಲ್ಲ. ಮತ್ತೆ ಮಳೆ ಬಂದಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಆ ಭಗವಂತನ ಮೇಲೆ ಇಟ್ಟಿರುವಂಥ ಕೃಪೆ. ನಾವು ಅವ್ನು ಕೊಟ್ಟಾಗ ತಗೋಬೇಕು, ಅವ್ನು ಕೊಟ್ಟಿಲ್ಲ ಅಂದರೆ ಇದ್ದಷ್ಟು ಊಟ ಮಾಡಬೇಕು. ಸೊ ಯಾವುದೇ ಟೆನ್ಷನ್ ಇರಲ್ಲ ಈ ಥರ ಕೆಲಸದಲ್ಲಿ. ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಕೆಲಸದಲ್ಲಿ ಟೆನ್ಷನ್ ಇದ್ದೇ ಇರುತ್ತೆ. ಸೊ ತುಂಬಾನೇ ಖುಷಿ ಅನ್ನಿಸ್ತಾ ಇದೆ ಇವತ್ತು. ಬನ್ನಿ, ನಮ್ಮ ಹೊಲದ ಪಕ್ಕದಲ್ಲೇ ಇನ್ನೊಂದು ಆ ಉದ್ದ ಉದ್ದಿನ ಕಾಳು ಬೆಳೆಯೋದು ಬೆಳೆ ಬೆಳೆದಿದ್ದಾರೆ, ಅದನ್ನು ತೋರಿಸ್ತೀನಿ ಬನ್ನಿ. ಇದು ನಮ್ಮ ಮನೆ, ನಮ್ಮ ಸಾರಿ ನಮ್ಮ ಹೊಲದ ಪಕ್ಕದಲ್ಲಿ ಇರುವಂತ ಈ ಜಮೀನು. ಇದರಲ್ಲಿ ಉದ್ದಿನ ಕಾಳು ಬೆಳೆದಿದ್ದಾರೆ. ಸೊ ಅದನ್ನು ನೋಡೋಣ ಯಾವ ಹೇಗಿದೆ ಅಂತ. ಮೇಲ್ಗಡೆ ಸಿಪ್ಪೆ ಕರ್ಗಿರುತ್ತೆ, ಒಳಗಡೆ ಆ ಅದನ್ನ ಮಿಲ್ಸ್ ಮಿಲ್ಗೆ ಹಾಕಿದ್ಮೇಲೆ ವೈಟ್ಗೆ ಉದ್ದ ಉದ್ದ ಕಾಣಿಸುತ್ತಲ್ಲ, ಅದು ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಇದು ನಮ್ಮ ಪಕ್ಕದ್ದು ಜಮೀನಿದು. ಸೊ ಇದು ಬಂದು ಉದ್ದ ಇದೆ, ನೋಡೋಕ್ಕೆ ಇದು ಬ್ಲ್ಯಾಕ್ ಆಗಿದೆ ಅಲ್ಲ. ಸೊ ಇದು ಒಳಗಡೆ ಓಪನ್ ಮಾಡಿದರೆ ಕಾಳು ಸಿಗುತ್ತೆ. ಇದು ಕಾಳು ನೋಡೋದಕ್ಕೆ ಬ್ಲ್ಯಾಕ್ ಆಗಿರುತ್ತೆ, ಬಟ್ ಒಳಗಡೆ ಮಿಲ್ಗೆ ಹಾಕಿದ ಮೇಲೆ ವೈಟಿಗೆ ಕಾಣುತ್ತೆ, ಅದೇ ಉದ್ದ. ನೋಡಿ, ಇನ್ನ ಇದೆ ಹಸಿರಿದೆ, ಇನ್ನ ಇದು ಆಗಿಲ್ಲ, ಇದು ಸರಿಯಾಗಿ ಒಣಗಿಲ್ಲ. ಇದು ಬಲ್ತಿದೆ ಅಂದ್ರೆ ಒಳಗಡೆ ಕಾಳಿದೆ ಇವಾಗ, ಹಸಿರು ಕಾಳು. ಸೊ ನೋಡಿ, ಇದು ಒಣಗಿದ್ದಾದ್ಮೇಲೆ ಈ ಥರ ಬ್ಲ್ಯಾಕ್ ಆಗುತ್ತೆ ಸಿಪ್ಪೆ, ಮೇಲ್ಗಡೆ ಸಿಪ್ಪೆ. ಸೂಪರ್ ಅಲ್ಲ ಈ ಥರ ಬೆಳೆ ಬೆಳೆಯೋಕ್ಕೆ? ಸೊ ಚೆನ್ನಾಗಿದೆ. ನೋಡಿದ್ರಲ್ಲ ಗೈಸ್, ಎಷ್ಟು ಚೆನ್ನಾಗಿತ್ತು. ಸೊ ಸಖತ್ತಾಗಿತ್ತು. ನನಗಂತೂ ಸೂಪರ್ ಎಂಜಾಯ್ಮೆಂಟ್ ಮಾಡಿದೆ. ನೋಡಿ, ಇದು ಹಸಿದು, ಇದು ತಿನ್ಬೋದು. ಇದು ಇವಾಗ ನಾವು ತಿನ್ಬೋದು ಇದನ್ನ. ನೋಡಿ, ಹೆಸರು ಕಾಳು ತಿಂತೀವಲ್ಲ ಹಾಗೆ ಫೀಲಿಂಗ್ ಇದು, ಸೇಮ್ ಟು ಸೇಮು. ಬಟ್ ಇದು ಉದ್ದಿನ ಕಾಳು ಅಷ್ಟೇ. ಬಟ್ ಹೆಸರು ಕಾಳು ತೋರಿಸ್ತೀನಿ, ಹೆಸರು ಕಾಳು ಎಲ್ಲಿ ಹಾಕಿದಾರೆ ಅಂತ ಗೊತ್ತಾಗ್ತಿಲ್ಲ ಇವಾಗ. ಸೊ ಇದೆಲ್ಲ ಫುಲ್ಲು ಉದ್ದಿನ ಕಾಳು. ಸೊ ನೋಡೋಕ್ಕೆ ಎರಡು ಸೇಮ್ ಇರುತ್ತೆ, ಹೆಸರು ಕಾಳು ಆಮೇಲೆ ಉದ್ದಿನ ಕಾಳು. So no difference. ಇದರಲ್ಲಿ ಸಜ್ಜೆ ಇದೆ, ತೆನೆ ತೆನೆ. ಇವಾಗ ಬಿಸಾಕಿ ಬರೋದಲ್ಲಿ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅನ್ಕೋತಾ ಇದ್ದೀನಿ. ಸೊ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತೀನಿ. ಹಾಗೆಯೇ ಇನ್ನು ನಾನು ಮಾಡುವಂಥ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರಬೇಕಾದ್ರೆ ಬೆಲ್ ಐಕನ್ ಕೂಡ ನೀವು ತಪ್ಪದೆ ಪ್ರೆಸ್ ಮಾಡಿ. So bye bye, take care. ಮುಂದಿನ ವಿಡಿಯೋಗೆ ಸಿಗೋಣ. ಬಾಯ್.
You said you were running for me, but I managed for a story. Baby, don't be sorry for me, but I just perfect story. You said you were running for